ಹಲೋ ಎವ್ರಿವನ್, ಎಲ್ರಿಗೂ ನಮಸ್ತೆ. Welcome back to Suhasini vlogs. ಇವತ್ತಿನ ವಿಡಿಯೋದಲ್ಲಿ ಸಿಂಪಲ್ ಸ್ಮೂದಿ ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ಕಾಮನ್ ಆಗಿ ಎಲ್ಲರೂ ಫೇಸ್ ಮಾಡ್ತಾ ಇರುವಂತಹ ಹೇರ್ ಫಾಲ್ ಇಶ್ಯೂಗೆ ಈ ಒಂದು ಸ್ಮೂದಿನ ಮಾಡ್ಕೊಂಡು ಕುಡಿಯೋದ್ರಿಂದ 15 ಟು 20 ಡೇಸಲ್ಲಿ ನೀವು ಹೇರ್ ಫಾಲ್ ಕಂಟ್ರೋಲ್ ಆಗೋದನ್ನು ನೋಡ್ಬೋದು. ಹೇರ್ ಫಾಲ್ ಕಂಟ್ರೋಲ್ ಆಗಿ ಹೇರ್ ಗ್ರೋತ್ ಆಗೋದನ್ನು ನೀವಿಲ್ಲಿ ನೋಡ್ಬೋದು. ಸೊ ಮನೇಲೇ ಇರುವಂತಹ ಕಡಿಮೆ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಕೊಂಡು ಇದು ಯಾವ ರೀತಿ ಮಾಡೋದು ಅಂತ ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಮೊದಲಿಗೆ ಒಂದು ಬೌಲ್ಗೆ 3ರಿಂದ 4 ಗೋಡಂಬಿನ ಹಾಕ್ಕೊಂಡಿದ್ದೀನಿ.
3ರಿಂದ 4 ಬಾದಾಮಿನ ಸೇರಿಸ್ಕೊತಾ ಇದ್ದೀನಿ. ನಿಮಗೆ ಬೇಕಾದರೆ ಜಾಸ್ತಿ ಆ್ಯಡ್ ಮಾಡ್ಕೋಬೋದು.
ನಂತರ 4ರಿಂದ 5 ಒಣದ್ರಾಕ್ಷಿನ ಆ್ಯಡ್ ಮಾಡ್ಕೊಂಡಿದ್ದೀನಿ.
ಅದಾದಮೇಲೆ ಒಂದು ಡ್ರೈ ಫಿಗ್ನ ಹಾಕ್ತಾ ಇದ್ದೀನಿ. ನೀವು ಬೇಕಾದರೆ 2 ಫಿಗ್ನ ಸಹ ಹಾಕೋಬೋದು.
ಅಂದರೆ ಒಣಗಿಸಿರೋಂತಹ ಅಂಜೂರ ಒಂದನ್ನು ಹಾಕ್ಕೊಂಡಿದ್ದೀನಿ. ಆ್ಯಂಡ್ ಇಲ್ಲಿ
1 ಟೇಬಲ್ ಸ್ಪೂನಷ್ಟು ಪಂಪ್ಕಿನ್ ಸೀಡ್ಸ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ.
ನಂತರ ಸೂರ್ಯಕಾಂತಿ ಸೀಡ್ಸ್ನ, ಅಂದರೆ ಸನ್ಫ್ಲವರ್ ಸೀಡ್ಸ್ನ ಇಲ್ಲಿ 1 ಟೇಬಲ್ ಸ್ಪೂನ್ ಆ್ಯಡ್ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ನೀವು ಒಂದು ಫುಲ್ ಟೇಬಲ್ ಸ್ಪೂನಷ್ಟು ಚಿಯಾ ಸೀಡ್ಸ್ನ ಆ್ಯಡ್ ಮಾಡ್ಕೋಬೋದು. ಸೊ ಇನ್ನೂ ಜಾಸ್ತಿಯೂ ಆ್ಯಡ್ ಮಾಡ್ಕೋಬೋದು, ತೊಂದರೆ ಇಲ್ಲ. ಬಟ್ ನಾನಿಲ್ಲಿ 1 ಟೇಬಲ್ ಸ್ಪೂನಷ್ಟು ಆ್ಯಡ್ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಇಲ್ಲಿ ಸೀಡ್ಲೆಸ್ ಖರ್ಜೂರನ 1ರಿಂದ 2 ಆ್ಯಡ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಚಿಯಾ ಸೀಡ್ಸ್ ಬೇರೆ, ಕಲೋಂಜಿ ಸೀಡ್ಸ್ ಅಂತ ಬೇರೆ ಹೇಳ್ತಾರಲ್ವ, ಅದು ಸಪ್ರೇಟು. ಎರಡಕ್ಕೂ ಡಿಫ್ರೆನ್ಸ್ ಇರುತ್ತೆ. ಸೊ ನೋಡಿಕೊಂಡು ಯೂಸ್ ಮಾಡಿ. ನಂತರ 1 ಟೇಬಲ್ ಸ್ಪೂನಷ್ಟು ಅಗಸೆ ಬೀಜನ ಆ್ಯಡ್ ಮಾಡ್ಕೊಂಡಿದ್ದೀನಿ.
ಅಗಸೆ ಬೀಜನ ಫ್ಲ್ಯಾಕ್ಸ್ ಸೀಡ್ಸ್ ಅಂತಲೂ ಕರೀತಾರೆ.
ಇದನ್ನೆಲ್ಲ ಕ್ಲೀನಾಗಿರೋಂಥ ವಾಟರ್ನ ಆ್ಯಡ್ ಮಾಡಿಕೊಂಡು ಒಂದು ಸರಿ ವಾಶ್ ಮಾಡ್ಕೋಬೇಕು. ವಾಶ್ ಮಾಡ್ಕೊಳ್ಳೋದ್ರಿಂದ ಏನಾದರೂ ಡಸ್ಟ್ ಇದ್ದರೆ ಅದು ನೀರಿನಲ್ಲೇ ಹೋಗ್ಬಿಡುತ್ತೆ. ಸೊ ಈ ನೀರನ್ನೆಲ್ಲ ಹೊರಗಡೆ ಬಗ್ಗಿಸ್ಬಿಟ್ಟು ಚೆನ್ನಾಗಿರೋಂಥ ನೀರನ್ನು ಹಾಕಿ ಇದನ್ನು ಓವರ್ ನೈಟ್ ಸೋಕ್ ಮಾಡ್ಕೋಬೇಕಾಗತ್ತೆ. ಇದನ್ನು ಬೇಕಾದರೆ ನೀವು ಡೇ ಅಲ್ಲಿ ಮಾಡಿ ನೈಟ್ ಟೈಮಲ್ಲಿ ಮಾಡಿಕೊಂಡು ಸಹ ಕುಡಿಬೋದು. ಬಟ್ ಓವರ್ ನೈಟ್ ಇದನ್ನು ಸೋಕ್ ಮಾಡೋದಕ್ಕೆ ಬಿಟ್ಟರೆ ಚೆನ್ನಾಗಿ ನೆನೆಯುತ್ತೆ. ಆ್ಯಂಡ್ ನೀವು ಇದನ್ನು ಬ್ಲೆಂಡ್ ಮಾಡ್ಕೋಬೇಕಾದ್ರೆ ಕ್ಲೀನಾಗಿ ಫೈನ್ ಪೇಸ್ಟ್ ಆಗೋ ಆಗುತ್ತೆ ಅನ್ನೋ ಒಂದೇ ರೀಸನ್ ಅಷ್ಟೇ. ಆ್ಯಂಡ್ ಡ್ರೈ ಫ್ರೂಟ್ಸ್ ಸಹ ಅಷ್ಟೇ, ನಿಮಗೆ ಬೇಕಾಗಿರೋಷ್ಟು ಡ್ರೈ ಫ್ರೂಟ್ಸ್ನ ಆ್ಯಡ್ ಮಾಡ್ಕೋಬೋದು. 1, 2, 3, 4 ಅಂತ ಏನಿಲ್ಲ. ನಿಮಗೆ ಬೇಕು ಅನ್ಸೋ ಅಷ್ಟನ್ನು ನೀವು ಯೂಸ್ ಮಾಡಿಕೊಂಡು ಮಾಡ್ಕೋಬೋದು. ಅಂದರೆ ನೀವು ಎಷ್ಟು ಕ್ವಾಂಟಿಟಿ, ಅಂದರೆ 1 ಗ್ಲಾಸು 2 ಗ್ಲಾಸ್ ಬೇಕು ಅಂದರೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನಾನಿಲ್ಲಿ 1 ಗ್ಲಾಸ್ ಆಗೋಷ್ಟು ಮಾಡ್ಕೊಂಡಿದ್ದೀನಿ. ಸೊ ಇದು ಓವರ್ ನೈಟ್ ಸೋಕ್ ಆಗಿದೆ. ನಾನು ನೆಕ್ಸ್ಟ್ ಡೇ ಮಾರ್ನಿಂಗ್ ಇದನ್ನು
ಒಂದು ಜ್ಯೂಸ್ ಬ್ಲೆಂಡರಲ್ಲಿ ಆ್ಯಡ್ ಮಾಡಿಕೊಂಡು ಇದನ್ನು ಚೆನ್ನಾಗಿ ಪೇಸ್ಟ್ ಮಾಡ್ಕೋತಾ ಇದ್ದೀನಿ. ನಿಮ್ಮ ಮನೇಲಿರೋಂತಹ ಯಾವುದಾದ್ರೂ ಒಂದು ಸ್ಮೂದಿ ಜಾರ್ ಅಥವಾ ಫ್ರೂಟ್ ಜ್ಯೂಸ್ ಮಾಡ್ಕೊಳ್ಳೋಂತಹ ಜಾರ್ಗೆ ಇದನ್ನು ಹಾಕೋಬೇಕಾಗತ್ತೆ. ಸೊ ಇದಕ್ಕೆ ಒಂದು ಬಾಳೆಹಣ್ಣನ್ನು ಹಾಕೋತಾ ಇದ್ದೀನಿ, ಚಿಕ್ಕ ಚಿಕ್ಕ ಪೀಸಸ್ ಆಗಿ ಕಟ್ ಮಾಡಿಕೊಂಡು. ಬಾಳೆಹಣ್ಣು ಹಾಕೋದ್ರಿಂದ ಸ್ಮೂದಿ ಚೆನ್ನಾಗಿ ಬರುತ್ತೆ. ಸೊ ಇದಕ್ಕೆ ಕಾಂಬಿನೇಷನ್ ಆಗಿ ನೀವು ಯಾವುದಾದ್ರೂ ಫ್ರೂಟ್ಸು ಕೂಡ ನಿಮ್ಮ ಕಾಂಬಿನೇಷನಲ್ಲಿ ತಗೋಬೋದು, ನಿಮ್ಮ ಚಾಯ್ಸಲ್ಲಿ.
ಬಟ್ ಬನಾನಾ ಆ್ಯಡ್ ಮಾಡ್ಕೊಂಡ್ರೇ ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗೂ ಇರುತ್ತೆ. ಸೊ ನೀವು ಒಂದು ಇಲ್ಲ ಎರಡು ಬನಾನಾನ ಸೇರಿಸ್ಕೋಬೋದು. ಆಲ್ರೆಡಿ ದ್ರಾಕ್ಷಿ ಮತ್ತು ಖರ್ಜೂರನ ಆ್ಯಡ್ ಮಾಡ್ಕೊಂಡಿರೋದ್ರಿಂದ ಸ್ವೀಟ್ನೆಸ್ ಇರುತ್ತೆ. ಸೊ ನಿಮಗೇನಾದರೂ ಸ್ವೀಟ್ನೆಸ್ ಇನ್ನೂ ಜಾಸ್ತಿ ಬೇಕು ಅನ್ನೋ ಥರ ಇದ್ದರೆ ಇಲ್ಲಿ ಹನಿ ಸೇರಿಸ್ಕೋಬೋದು. 1ರಿಂದ 2 ಸ್ಪೂನ್ ಹನಿನ ಸೇರಿಸ್ಕೊಂಡು ಬೇಕಾದರೆ ಮಿಲ್ಕ್ ಆ್ಯಡ್ ಮಾಡ್ಕೋಬೋದು, ಇಲ್ಲ ಅಂತಂದರೆ ವಾಟರ್ನ ಆ್ಯಡ್ ಮಾಡಿಕೊಂಡು ಇದನ್ನು ಫೈನ್ ಪೇಸ್ಟಾಗಿ ಬ್ಲೆಂಡ್ ಮಾಡ್ಕೋಬೇಕಾಗತ್ತೆ. ನಿಮಗೆ ಬೇಕಾದರೆ ಸ್ವಲ್ಪ ತರಿ ತರಿ ಇದ್ರೂ ಚೆನ್ನಾಗಿರುತ್ತೆ ಅನ್ನೋ ಥರ ಇದ್ದರೆ ನೀವು ಅದೇ ರೀತಿಯೇ ಮಾಡ್ಕೋಬೋದು. ಸ್ವಲ್ಪ ತರಿ ತರಿಯಾಗಿ ಬ್ಲೆಂಡ್ ಮಾಡ್ಕೊಳ್ಳೋದ್ರಿಂದ ಅಲ್ಲಲ್ಲಿ ಡ್ರೈ ಫ್ರೂಟ್ಸ್ ಬಾಯಿಗೆ ಸಿಗ್ತಾ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ನಾನು ತುಂಬ ಫೈನ್ ಪೇಸ್ಟಾಗಿ ಮಾಡ್ಕೋತಾ ಇಲ್ಲ, ಇಲ್ಲಿ ಸ್ವಲ್ಪ ತರಿ ತರಿಯಾಗಿಯೇ ಮಾಡ್ಕೊಂಡಿದ್ದೀನಿ. ಸೊ ಚೆನ್ನಾಗಿರುತ್ತೆ ಈ ರೀತಿ ಮಾಡ್ಕೊಳ್ಳೋದ್ರಿಂದ. ಈಗ ಈ ಸ್ಮೂದಿ ರೆಡಿ ಆಗಿದೆ. ಸೊ ಇದನ್ನು ಒಂದು ಗ್ಲಾಸ್ಗೆ ಸರ್ವ್ ಮಾಡ್ಕೋತಾ ಇದ್ದೀನಿ. ಅಗಸೆ ಬೀಜನ ಆ್ಯಡ್ ಮಾಡ್ಕೊಂಡಿರ್ತೀವಲ್ವ, ಸೊ ಸ್ವಲ್ಪ ಅಂಟಂಟಾಗಿರುತ್ತೆ. ನಾರ್ಮಲ್ ಆಗಿ ಸ್ಮೂದಿ ಮಾಡ್ಕೊಂಡಾಗ ಹೇಗಿರುತ್ತೆ ಆ ರೀತಿ ಇರೋದಿಲ್ಲ, ಜಸ್ಟ್ ಒಂದು ಸ್ಮಾಲ್ ಚೇಂಜಸ್ ನಾವಿಲ್ಲಿ ನೋಡ್ಬೋದು. ಬಟ್ ಸ್ಮೂದಿಯಲ್ಲಿ ಟೇಸ್ಟ್ ಏನು ಡಿಫರ್ ಆಗೋದಿಲ್ಲ, ತುಂಬ ಚೆನ್ನಾಗಿರುತ್ತೆ. ಈ ರೀತಿ ಸ್ಮೂದಿನ ಪ್ರಿಪೇರ್ ಮಾಡಿಕೊಂಡು 15 ದಿನಕ್ಕೊಂದ್ಸರಿ ಇದನ್ನು ತಗೋತಾ ಇದ್ದರೆ ನಿಮಗೆ ಹೇರ್ ಫಾಲ್ ಏನಿದೆ ಅದು ಕ್ರಮೇಣ ಕಂಟ್ರೋಲ್ ಆಗ್ತಾ ಬರುತ್ತೆ. 15 ಡೇಸ್ ಒನ್ಸ್ ಅಥವಾ 7 ಡೇಸ್ಗೆ ಒಂದ್ಸರಿ ನೀವು ಇದನ್ನು ತಗೋಬೋದು. ಈ ರೀತಿ ಕಂಟಿನ್ಯೂಸ್ ಆಗಿ ತಗೊತಾ ಇದ್ದರೆ 3 ಟು 4 ಮಂತ್ಸಲ್ಲಿ ನೀವು ಬೆಸ್ಟ್ ರಿಸಲ್ಟ್ನ ನೋಡ್ಬೋದು. ಅಂದರೆ ಹೇರ್ ಗ್ರೋತ್ನ ನೀವು ನೋಡ್ಬೋದು. ಹೇರ್ ಗ್ರೋತ್ ಆಗೋದಕ್ಕೂ ಮುಂಚೆ ಹೇರ್ ಫಾಲ್ ಕಂಪ್ಲೀಟಾಗಿ ಸ್ಟಾಪ್ ಆಗ್ತಾ ಬರುತ್ತೆ. ಸೊ ಖಂಡಿತ ನೀವು ಮನೇಲಿ ಟ್ರೈ ಮಾಡಿ, ಡಿಫ್ರೆನ್ಸ್ ಎಲ್ಲ ನೀವೇ ಅಬ್ಸರ್ವ್ ಮಾಡ್ತೀರಾ. ನಾವು ಇದರಲ್ಲಿ ಅಗಸೆ ಬೀಜ ಆ್ಯಡ್ ಮಾಡ್ಕೊಂಡಿದ್ದೀವಲ್ವ, ಸೊ ಅದು ನಮ್ಮ ಡೈಜೆಷನ್ಗೂ ತುಂಬ ಹೆಲ್ಪ್ ಮಾಡುತ್ತೆ ಆ್ಯಂಡ್ ಡ್ಯಾಂಡ್ರಫ್ನ ಆದಷ್ಟು ಕಡಿಮೆ ಮಾಡುತ್ತೆ. ಹೇರು ಸಹ ಅಷ್ಟೇ ತುಂಬ ಶೈನಿ ಆಗು ಕಾಣುತ್ತೆ. ಇನ್ನು ಅಂಜೂರ ಮತ್ತು ವಾಟರ್ಮೆಲನ್ ಸೀಡ್ಸ್ ಏನು ಆ್ಯಡ್ ಮಾಡ್ಕೊಂಡಿದ್ದೀವಿ, ನಮ್ಮ ಹೇರ್ನ ಸ್ಟ್ರೆಂತ್ ಮಾಡಿ ಹೇರ್ನ ಅಷ್ಟೇ ಕ್ಲೀನಾಗಿ ಹೆಲ್ದಿಯಾಗಿ ಇಟ್ಟಿರುತ್ತೆ. ನಾನು ಈ ಸ್ಮೂದಿನ ಟ್ರೈ ಮಾಡಿದ್ದೀನಿ, ನನಗೆ ಬೆಸ್ಟ್ ರಿಸಲ್ಟೇ ಬಂದಿದೆ 100%. ನಿಮಗೂ ಸಹ ಒಳ್ಳೆ ರಿಸಲ್ಟ್ ಬರುತ್ತೆ. ಎವ್ರಿ ವೀಕ್ ಆಗಿಲ್ಲ ಅಂತಂದರೂ ಅಟ್ಲೀಸ್ಟ್ 15 ಡೇಸ್ ಒಂದ್ಸರಿ ಇದನ್ನು ಯೂಸ್ ಮಾಡಿ ಡಿಫ್ರೆನ್ಸ್ನ ಅಬ್ಸರ್ವ್ ಮಾಡ್ಬೋದು ನೀವು. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಆ್ಯಂಡ್ ಯೂಸ್ಫುಲ್ ಆಗುತ್ತೆ ಅಂತ. ಸೊ ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದ್ರೆ ಫ್ರೆಂಡ್ಸ್ ಫ್ಯಾಮಿಲಿಗೆ ಶೇರ್ ಮಾಡಿ ಆ್ಯಂಡ್ ಲೈಕ್ ಮಾಡೋದನ್ನು ಮರಿಬೇಡಿ.